ನಟ ರಾಮ್ಕುಮಾರ್ ಅವರ ಬಗ್ಗೆ ಬರ್ತಾರಂತಹ ಅತಿ ದೊಡ್ಡ ಆ, ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ರಾಮ್ಕುಮಾರ್ ಅವರು ಕೇವಲ ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟ ರಾಮ್ಕುಮಾರ್ ಅವರು ಗೆಜ್ಜೆನಾದ, ಕರ್ಪೂರದ ಗೊಂಬೆ, ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಮತ್ತು ಹ್ಯಾಂಡ್ಸಮ್ ಹೀರೋ ಏಕಾಏಕಿ ಉತ್ತುಂಗ ಸ್ಥಾನದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹಬ್ಬ ಸಿನಿಮಾ ಆದ ನಂತರ ಏಕಾಏಕಿ ಕಣ್ಮರೆ ಕಾಯಿಲೆ ಕೂಡ ಆಗಿ ಹೋಗ್ತಾರೆ. ಏನು ಕಣ್ಮರೆಯಾದಂಥ ನಟ ರಾಮ್ಕುಮಾರ್ ಎಲ್ಲಿ ಹೋದರು ಅಂತ ಇನ್ನು ನೋಡ್ತಾ ಬಂದರೆ, ನಟ ರಾಮ್ಕುಮಾರ್ ಅವರು ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿ ಸಾಕಷ್ಟು ಜನಕ್ಕೆ ಕೆಲಸನೂ ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ಸರಿ, ಇಪ್ಪತ್ತೆಂಟು ವರ್ಷಗಳ ಕೂಡ ಚಿತ್ರರಂಗದ ಸಂಪೂರ್ಣವಾಗಿ ದೂರ ಆಗಿ ಹೋಗ್ತಾರೆ. ಆದರೆ ಚಿತ್ರರಂಗದಿಂದ ದೂರ ಉಳಿದು ಕೂಡ ವಜ್ರೇಶ್ವರಿ ಕಂಬೈನ್ಸನ್ನು ಇವತ್ತಿಗೂ ಕೂಡ ಅವ್ರಿಗೆ ಕೂಡ ನೋಡ್ಕೊಳ್ತಿರೋಂಥದ್ದು. ಸದ್ಯ ಚಿತ್ರರಂಗದಿಂದ ಏಕಾಗಿ ದೂರ ಆದರೂ ಎಲ್ಲೂ ಕೂಡ ಅವ್ರು ಯಾವ ಎಲ್ಲೂ ಯಾವುದೇ ಮಾಧ್ಯಮದಲ್ಲೂ ಕೂಡ ಇವತ್ತಿಗೂ ಸಹ ಮಾತನಾಡಿಲ್ಲ ಅಂತ ಹೇಳ್ಬೋದು. ಸದ್ಯ ಯಾಕಾಗಿ ಅವರು ದೂರ ಆಗಿದ್ದಾರೆ, ದೂರ ಉಳಿದಿದ್ದಾರೆ ಎಂಬ ಯಾವುದೇ ಮಾಹಿತಿಗಳು ಕೂಡ ಇವತ್ತಿಗೂ ಕೂಡ ಸಿಕ್ಕಿಲ್ಲ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ನಟ ರಾಮ್ಕುಮಾರ್ ಮತ್ತು ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಅತಿ ಪ್ರತಿಭಾನ್ವಂತ ನಾಯಕ ನಟ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು ಅಂತಂದ್ರೂ ಕೂಡ ತಪ್ಪು ತಪ್ಪಾಗೋದಿಲ್ಲ ಸ್ನೇಹಿತರೆ. ಹೌದು, ಅಂಥ ಅದ್ಭುತವಾದಂಥ ಕಲಾವಿದ ಈಗ ಕೇವಲ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಛಾಪನ್ನು ಕೂಡ ಮೂಡಿಸಿರುವಂಥವ್ರು ಅಂತಲೇ ಹೇಳ್ಬೋದು. ಆದರೆ ಚಿತ್ರರಂಗದಿಂದ ಸಂಪೂರ್ಣವಾಗಿ ಈಗ.